ಕರ್ನಾಟಕ ರಕ್ಷಣಾ ವೇದಿಕೆ ಎಚ್. ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಫೆಬ್ರವರಿ 1ರಂದು ಬೆಂಗಳೂರಿನಲ್ಲಿ 25ನೇ ವರ್ಷದ ರಜತ್ ಮಹೋತ್ಸವ ಹಾಗೂ ಕನ್ನಡಮ್ಮನ ಜಾನಪದ ಸಮಾವೇಶ ತುಂಬಾ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಯಿತು. ಅದರ ಅಂಗವಾಗಿ ರಾಜ್ಯ ಅಧ್ಯಕ್ಷರಾದ ಎಚ್. ಶಿವರಾಮೇಗೌಡರ ಆದೇಶದ ಮೇಲೆ ಇಂದು ಬೀದರ್ ನಗರದ ಐತಿಹಾಸಿಕ ಸ್ಥಳ ಪಾಪನಾಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ 25 ತೆಂಗು ಒಡೆಯುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪ್ರಶಾಂತ್ ಬಾವಿಕಟ್ಟಿ ಜಿಲ್ಲಾಧ್ಯಕ್ಷರು, ಅಮರ್ ಒಂಟೆ ಜಿಲ್ಲಾ ಕಾರ್ಯದರ್ಶಿ, ಯುವ ನಾಯಕರು ರಾಹುಲ್ ಹಳ್ಳಿ, ಬೀದರ್ ನಗರ ಉಪಾಧ್ಯಕ್ಷರು ಪುಟ್ಟರಾಜ್ ಎಚ್ಡಿ, ಮೋಹನ್ ಗೋನಹಳ್ಳಿಕರ್, ಸಿದ್ಧಾರ್ಥ್ ಕೋಟೆ, ಅರುಣ್ ಕುಮಾರ್ ಬಹದ್ದೂರ್, ಇನ್ನು ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.
ಕರ್ನಾಟಕ ರಕ್ಷಣಾ ವೇದಿಕೆ ಎಚ್. ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಇಂದು ನಾವು ಬೀದರ್ನಲ್ಲಿ 25ನೇ ವಾರ್ಷಿಕೋತ್ಸವ ಅಂಗವಾಗಿ 25 ತೆಂಗು ಒಡೆಯುವ ಮುಖಾಂತರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು ಫೆಬ್ರವರಿ 1ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಮಾವೇಶ ನಡೆದಿತ್ತು. ಆ ಸಮಾವೇಶವನ್ನು ಯಶಸ್ವಿಯಾಗಿ ನಡೆದಿದೆ. ಹೀಗಾಗಿ ಈ ಒಂದು ಸಮಾವೇಶಕ್ಕೆ ಎಲ್ಲರ ಆಶೀರ್ವಾದದಿಂದ ಮತ್ತು ಎಲ್ಲ ತಾಯಿ ಚಾಮುಂಡಿಯ ಆಶೀರ್ವಾದದಿಂದ ಒಂದು ಒಳ್ಳೆಯ ರೀತಿಯಿಂದ ಅರ್ಥಪೂರ್ವಕವಾಗಿ ಯಶಸ್ವಿಯಾಗಿ ಕಾಣಿದೆ. ಅದರ ಅಂಗವಾಗಿ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದವರೆಗೆ ನಾವು ಇವತ್ತು ಬೀದರ್ನ ಐತಿಹಾಸಿಕ ಸ್ಥಳವಾಗಿರುವಂತಹ ಪಾಪ್ನಾಸ್ನಲ್ಲಿ ಇವತ್ತು ಬಂದು ಎಲ್ಲ ಬೀದರ್ ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ನಾವು 25 ತೆಂಗು ಒಡೆಯುವ ಮುಖಾಂತರ ಒಂದು ಅರ್ಥಪೂರ್ವಕವಾಗಿ ಇವತ್ತು ಒಂದು ಸಂಭ್ರಮಾಚರಣೆ ಕೂಡ ನಾವು ಇವತ್ತು ಇಲ್ಲಿ ಬೀದರ್ನಲ್ಲಿ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ.